Chaitanyananda Saraswati ಸ್ವಾಮಿಯಿಂದ ಲೈಂಗಿಕ ಕಿರುಕುಳ ಕೇಸ್ಗೆ ಸಂಬಂಧಪಟ್ಟಂತೆ ದೆಹಲಿ ಪೊಲೀಸರಿಂದ ಚೈತನ್ಯಾನಂದ ಸ್ವಾಮಿ ತೀವ್ರ ವಿಚಾರಣೆ ನಡೆದಿದೆ. ಚೈತನ್ಯಾನಂದ ಸ್ವಾಮಿಗಳನ್ನು ತುಂಬ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು ಅಂತ. ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ಕೊಟ್ಟಂಥ ಆರೋಪವನ್ನು ಫೇಸ್ ಮಾಡ್ತಿರೋದು. ಉತ್ತರ ಪ್ರದೇಶದ ಆಗ್ರಾದಲ್ಲಿ ಸ್ವಾಮೀಜಿಯನ್ನು ಅರೆಸ್ಟ್ ಮಾಡಿದ್ರು ಪೊಲೀಸರು. ದೆಹಲಿಯ ವಸಂತ ಕುಂಜ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ನಡೆದಿದೆ. ಒಂದು ಐಪ್ಯಾಡ್, 3 ಮೊಬೈಲ್ ಫೋನ್ಗಳನ್ನು ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಒಂದು ಮೊಬೈಲ್ನಲ್ಲಿ ಹಾಸ್ಟೆಲ್ನ CCTV ದೃಶ್ಯ ಕೂಡ ಪತ್ತೆಯಾಗಿದೆ. ಮೊಬೈಲ್ ಮೂಲಕ ಹಾಸ್ಟೆಲ್ ಮೇಲೆ ಸ್ವಾಮೀಜಿ ನಿಗಾ ಇಟ್ಟಿದ್ದು ಹೇಗೆ ಅಂತ ಇದೀಗ ಅದರಿಂದ ಗೊತ್ತಾಗಿದೆ. ಇಲ್ಲಿ ಬಂಧನದಿಂದ ತಪ್ಪಿಸಿಕೊಳ್ಬೇಕು ಅಂತೇಳಿ ಸ್ಥಳ ಬದಲಾವಣೆ ಮಾಡ್ತಾ ಇದ್ದದ್ದು ಸ್ವಾಮೀಜಿ. ನನಗೆ ಮೋದಿ ಗೊತ್ತು ಅಂತ ಹೇಳಿದ್ದು ಕೂಡ ಇದೇ ಸ್ವಾಮೀಜಿ. ಚೈತನ್ಯಾನಂದ ಸ್ವಾಮೀಜಿ ಪ್ರಧಾನಮಂತ್ರಿ ಕಚೇರಿ ಜೊತೆಗೆ ನೇರ ಸಂಪರ್ಕ ಹೊಂದಿದ್ದೇನೆ ಅಂತ ಹೇಳಿರೋದು ವಿಚಾರಣೆ ವೇಳೆಯಲ್ಲಿ. ಪೊಲೀಸರಿಗೆ ಈ ಮೂಲಕ ಹೆದರಿಸಬೇಕು ಅಂತ ಕೂಡ ಟ್ರೈ ಮಾಡಿರೋದು. ಸ್ವಾಮೀಜಿ ಕೋಣೆಯಲ್ಲಿ ಟ್ರಂಪ್, ಮೋದಿ ಫೋಟೋಗಳು ಕೂಡ ಪತ್ತೆಯಾಗಿದೆ. ಪ್ರಾಥಮಿಕ ತನಿಖೆಯಲ್ಲಿ AI ಬಳಸಿ ರಚಿಸಲಾಗಿದೆ ಎಂಬ ಮಾಹಿತಿ ಕೂಡ ಇದೆ. ಮೋದಿ ಜೊತೆಗೆ, ಟ್ರಂಪ್ ಜೊತೆಗೆ ಇದೀಗ ಫೋಟೋ ವಶಕ್ಕೆ ಪಡ್ಕೊಂಡು ಪೊಲೀಸರು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ.
17 युवतियों ने आप पे आरोप लगाया है।